ಹೆಸರು ಗಗನಾ ಹೆಸರು ಗಗನಾ ವಿಜಯ್ ಕಾಲ್ವಾಡ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನನ್ನ ಶಾಲೆಯ ಹೆಸರು H P S plot Nulvi school. ನಾನು ಡ್ಯಾನ್ಸ್ ಮಾಡುತ್ತಿರುವ ಆಶೀರ್ವಾದ್ ನೃತ್ಯ ಕಲಾ ಕೇಂದ್ರ, ನೂಲ್ವಿ.
Three, four, five, six, seven, eight, nine, ten, eleven. ಸರಳ ನಮಸ್ಕಾರ. ಇದು ಭೂಮಿ ನಮಸ್ಕಾರ. ಇಟ್ಕೊ.
ಕರ್ನಾಟಕ ವಿಶ್ವಗತೆ ಕಾರ್ಯಕ್ರಮದಲ್ಲಿ ಆಯ್ಕೆಯಾದಂತಹ ಮಗುವಿನ ನೃತ್ಯವನ್ನು ನೀವೆಲ್ಲರೂ ವೀಕ್ಷಿಸ್ತಿದ್ದೀರಿ. ನೋಡಿ, ಮಗುವಿನ ನೃತ್ಯ ಭರತನಾಟ್ಯದಲ್ಲಿ ಜೊತೆಗೆ ಅಷ್ಟೇ ಅಲ್ಲದೆ ವೆಸ್ಟರ್ನ್ ಡ್ಯಾನ್ಸ್ ಕೂಡ ಮಾಡ್ತಕ್ಕಂಥ ಈ ಒಂದು ಗಗನ ಇವತ್ತು ನಾವು ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ತಂದಿದ್ದೇವೆ.
ಮೇಡಮ್, ಇವತ್ತು ನಿಮ್ಮ ಮಗಳನ್ನ ಕರುನಾಡ ಯಶೋಗಾಥೆ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ನಿಮ್ಗೆ ಯಾವ ರೀತಿ ಸಂತೋಷವಾಗುತ್ತೆ? ಜೊತೆಗೆ ಇಲ್ಲಿ ಹಲವಾರು ಮಕ್ಕಳು ಕೂಡ ಕಲಿತಾ ಇದ್ದಾರೆ. ಅಂಥದ್ರೊಳಗೆ ನಿಮ್ಮ ಮಗಳನ್ನ ಕೂಡ ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಹೇಗೆ ಅನ್ಸುತ್ತೆ? ನಿಮ್ಮ ಮಗಳು ಹೆಂಗದಾಳ ಹುಟ್ಟಿದಾಗಿಂದ ಇಲ್ಲಿವರೆಗೂ? ಅಪ್ ಟು ನೈನ್ ಇಯರ್ಸ್ ಈಗ ಮಗಳಾಗ್ಯಾಳ.
Yes sir.
ಅವಳ ಟೋಟಲಿ ಹೆಂಗಿದ್ದಾಳೆ ಅನ್ನೋದು ಸ್ವಲ್ಪ ವಿವರಿಸ್ರಿ.
ಎಸ್ ಸರ್, ಸಂಪೂರ್ಣ ವಾರ್ತೆಗಳಿಗೆ ನಮಸ್ಕಾರ. ನನ್ನ ಹೆಸರು ಶಿಲ್ಪಾ ವಿಜಯ್ ಕಾಲ್ವಾಡ್ ಅಂತ. ನಾವು ಸ್ಟಾರ್ಟಿಂಗ್ ನಮ್ ದೊಡ್ಡ ಮಗಳಿಗೆ ಹಾಕಿದ್ವಿ ರೀ, ಮಾನ್ಸಾ ವಿಜಯ್ ಕಾಲ್ವಾಡ್ ಅಂತೇಳಿ. ಅವಳಿಂದನ ಕ್ಲಾಸ್ ಪ್ರಾರಂಭ ಆಯ್ತು. ಈ ನೂಲ್ವಿಯಲ್ಲಿ ಕ್ಲಾಸ್ ಹಾಕಿ ಐದ್ ವರ್ಷ ಆತ್ರಿ. ಐದ್ ವರ್ಷದೊಳಗ ನನ್ ಮಗಳ ಕಲಾತ ಈಗ ಐದನೇ ವರ್ಷ ರನ್ನಿಂಗ್ ಇದೆ. ನನ್ ಮಗಳ ಹುಟ್ಟಿದಾಗಿಂದನೂ ಬಹಳ ಎಫರ್ಟ್ ಹಾಕ್ತಾಳ್ರಿ, ಬಹಳ ತುಂಟಾಟ ಅದಾಳ, ವಯಸ್ಸು ಜೋರಿದೆ. ಎಲ್ಲದ್ರೊಳಗುನು ಎಜುಕೇಶನ್ ಬಂದು, ಡಾನ್ಸ್ ಕ್ಲಾಸ್ ಬಂತ, ವೆಸ್ಟರ್ನ್ ಬಂತ, ಪ್ರತಿಯೊಂದ್ರೊಳಗುನು ಅಷ್ಟೇ ಎಫರ್ಟ್ ಅನ್ನ ಹಾಕ್ತಾಳ.
ನಾಲ್ಕನೇ ವರ್ಷ ಮುಗಿದು ಐದನೇ ವರ್ಷ.
ಈ ಐವತ್ತು ಹುಡುಗರು ನನ್ನ ಕಡೆ ಕಲಿತಿದ್ದಾರೆ. ಅದರಲ್ಲಿ ಒಂದು ಮಗು ಗಗನ ವಿಜಯ್ ಕಾಲ್ವಾಡ್. ಅವರು ಅವ್ರ ಮಗಳು ನಾಲ್ಕು ವರ್ಷದಿಂದ ನನ್ನ ಕಡೆ ಸತತವಾಗಿ, ಮೊದಲನೇ ಶಿಷ್ಯ ಅವರ ಅಕ್ಕ ಮಾನ್ಸ, ಅವಳಿಂದ ನಾನು ಇಲ್ಲಿಂದ ಇಲ್ಲಿವರೆಗೂ ತಂದು ತಂದು ಬಿಟ್ಟಿದ್ದೆ. ಅವಳ ತಂಗಿಯಾದ ಗಗನ ಅವಳು ರಾಜ್ಯ ಮಟ್ಟಕ್ಕೆ ಆಯ್ದಿದ್ದಾಳೆ. ಈಗಾಗಲೇ ನಮ್ಮ ಎಲ್ಲ ಹಲವಾರು ಸ್ಟೂಡೆಂಟ್ಸುಗಳಿಗೆ ನಮಗೂ ಭಾಳ ತುಂಬ ಖುಷಿಯಾಗಿದೆ.
ಮೇಡಮ್, ಮಗಳ ಹೆಂಗಿದ್ದಾಳೆ? ಸಣ್ಣಾಗಿದ್ದ ಹೆಂಗ ಚಟುವಟಿಕೆ ಹೆಂಗದ ಮೇಡಮ್ ಎಲ್ಲ?
ಚಟುವಟಿಕೆ ಎಲ್ಲ ತುಂಬಾ ಆಕ್ಟಿವ್ ಆಗಿದಾವ್ರಿ ಸರ್.
ಹ್ಮ್
ಪ್ರತಿಯೊಂದ್ರೊಳಗುನು ಆಟದೊಳಗಿಂದ ಹಿಡ್ಕೊಂಡು.
ಇದ್ರೊಳಗೆ ಎಷ್ಟನೇ ಮಗಳು ಮೇಡಮ್?
ಎರಡನೇ ಮಗಳು ಸರ್.
ಟೋಟಲ್ ನಿಮ್ಮ ಮಕ್ಕಳು ಮೇಡಮ್?
ಇಬ್ರು ಮಕ್ಕಳು ಸರ್.
ಇಬ್ಬರೇ ಮಕ್ಕಳು, ಇಬ್ಬರು ಹೆಣ್ಮಕ್ಳು.
ಇಬ್ರೇ ಮಕ್ಳು, ಇಬ್ರೇ ಹೆಣ್ಮಕ್ಳು ಸರ್.
ಸೊ ಒಂದೇಗೆ ಒಂದೇ ಮಗಳಕ್ಕಿಂತ ಇವಳು ಸ್ವಲ್ಪ ಗೆಲುವು ಅಲ್ರಿ?
ಜಗಳ ಬಾಳ ಅದಾಳ್ರಿ ಸರ್. ಜಗಳ ಬಾಳ್ ಮಾಡ್ತಾಳ್ರಿ, ಎಲ್ಲಾರ್ನು ಹೆದರ್ಸ್ಕೊತಾಳ್ರಿ ಸರ್. ಸಿಟ್ಟು ಬಾಳ.
ಓಹೋ.
ಹಾ, ಅವಾಜ್ ಬಾಳ ಮಾಡ್ತಾಳ್ರಿ. ಹೇಳಿ ಎಲ್ಲದ್ರೊಳಗುನು ವರ್ಕ್ ಮಾಡ್ತಾಳ್ರಿ. ಎಜುಕೇಶನ್, ಡಾನ್ಸ್ ಕ್ಲಾಸ್, ಪ್ರತಿಯೊಂದ್ರೊಳಗುನು ಆಕ್ಟಿವಿಟೀಸ್ ಕರೆಕ್ಟ್ ಇದಾವ್ರಿ ಸರ್.
ಹ್ಮ್ ಹಲವಾರು ತಿಂಗಳಿಂದ ನಾವು ವೀಕ್ಷಿಸ್ತಾ ಬರ್ತಾ ಇದ್ವಿ.
ಹಾ.
ಇವತ್ತ ಆ ಮಗು ನಿಮ್ಮ ಮುಂದೆ ಇದೆ. ಮಗುವಿನ ಆ, ಬಾಯಿಂದ ಕೇಳೋಣ, ಏನೇನಾಗಿದ್ದಾಳೆ, ಹೇಗಿದ್ದಾಳೆ, ಆಕೆ ಆಕ್ಟಿವಿಟೀಸ್ ಏನು ಎಲ್ಲ ಆಕೆ ಅವಳ ಹತ್ರನೇ ಕೇಳೋಣ. ಗಗನ, ಸೊ ನಿಂಗೆ ಎಷ್ಟು ವರ್ಷ ಈಗ?
ಒಂಬತ್ತು.
ಒಂಬತ್ತು ವರ್ಷ. ಎಷ್ಟು ವರ್ಷದಿಂದ ನಿಂಗೆ ನೃತ್ಯ ಮಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು ಅಂತ ಆಸೆ ಪಡ್ತಾ ಇದ್ದೆ?
ಐದು ವರ್ಷ.
ಐದು ವರ್ಷದಿಂದಾನೇ ಮಾಡ್ತಾ ಇರ್ಬೇಕು ಅಂತ. ಈ ನಾಲ್ಕು ವರ್ಷದಿಂದ ನೀವ್ ಏನೇನ್ ಮಾಡ್ತಾ ಇರೋದು ಈಗ?
ಎಲ್ಲ ಮಾಡಿ.
ಎಲ್ಲ ಮಾಡ್ತಾ ಇದ್ದಿ. ಆ ಮನ್ಯಾಗ ಹೆಂಗಿರ್ತಮ್ಮ ಎಲ್ಲಾರು? ಮನ್ಯಾಗ ಅವಪ್ಪನ್ ಕಾಡಿಸ್ತೇನೆ ಮತ್ತೆ? ಕಾಡ್ಸಂಗಿಲ್ಲ. ಮತ್ತೆ ಅವಾಗ ನಿಮ್ಮ ಮಮ್ಮಿ ಹೇಳ್ತಾ ಇದ್ರು ಕಾಡಿಸ್ತಾಳ ಬಾಳ ಅಂತೇಳಿ.
ಸ್ವಲ್ಪ.
ಸ್ವಲ್ಪ. ಮತ್ತೆ ಹೆಂಗ ಮನ್ಯಾಗ ಮಮ್ಮಿ ಹೇಳ್ತಿದ್ರ? ಅವಾಗ ಮಮ್ಮಿ ಡ್ಯಾನ್ಸ್ ಮಾಡ್ತಾರಾ? ಹಾ.
ಟೀಚರ್ ಹೇಳ್ಕೊಡ್ತಾರೆ ಮನೆಗೆ.
ಮನಿ ಒಳಗ?
ಮನೆಗೆ ಬಂದ ಟೀಚರ್ ಹೇಳ್ಕೊಡ್ತಾರೆ.
ಓಕೆ.
ಕ್ಯಾಮ್ರಾ ನೋಡಕ್ ಹೋಗ್ಬೇಡ. ನಿನ್ ಪೂರ್ತಿ ಲಕ್ಷ್ಯ ಇಲ್ಲೇ ಇದೆ. ಮ್ಯೂಸಿಕ್.
నిన్ను చూస్తూ ఉంటే కన్ను రెండు తిప్పేస్తావే, నీ చూపులపైనే రెప్పలు వేసి కప్పేస్తావే. కనిపించని దేవుణ్ణే కన్నార్పక చూస్తావే, కన్ను ఎదుటే నేనుంటే కాదంటున్నావే. చూపే బంగారమాయనే, శ్రీవల్లి మాటే మాణిక్యమాయనే.
ಹುಬ್ಬಳ್ಳಿ ಒಳಗೆ ಪ್ರಚಲಿತ ಯಾವ ಡ್ಯಾನ್ಸರ್ಗೆ ಗೊತ್ತಿಲ್ಲ, ಎಲ್ಲದರಲ್ಲೂ ಮುಂದೆ ಮುಂದಿರ್ತಕ್ಕಂಥವ್ರು ಮನೀಶ್ ಶಿಂದೆ ಅವರು. ಇವತ್ತ ನೂಲ್ವಿ ಒಳಗೂ ಕೂಡ ತಮ್ಮಲ್ಲಿರ್ತಕ್ಕಂಥ ಶ- ಒಂದು ಶಿಷ್ಯ ಬಳಗವನ್ನು ಹೊಂದಬೇಕು. ಇಲ್ಲಿ ಮಕ್ಕಳಿಗೆ ಸಾಕಷ್ಟು ಆ, ಬಡಬಗ್ರಂತ ಮಕ್ಕಳು ಇರ್ತಾರೆ, ಮಿಡಲ್ ಕ್ಲಾಸ್ ಮಕ್ಕಳು ಇರ್ತಾರೆ, ಅವ್ರಿಗೆ ಕೂಡ ಬೇರೆ ಬೇರೆ ಕಡೆ ಹೋಗಿ ಕಲಿಲಿಕ್ಕೆ ಆಗಲ್ಲ. ಆ ಆ ಒಂದು ಸ್ಥಳಕ್ಕೆ ನಾವೇ ಹೋಗಿ ಮಕ್ಕಳಿಗೆ ಒಂದು ನೃತ್ಯವನ್ನು ಕಲಿಸೋಣ ಅಂತೇಳಿ ಇವತ್ತು ಆ, ನೂಲ್ವಿ ಗ್ರಾಮಕ್ಕೆ ಬಂದ ಇಲ್ಲಿ ಮಕ್ಕಳನ್ನು ಕೂಡ ಬೆಳಕಿಗೆ ತರ್ತಾ ಇದ್ದಾರೆ. ಸರ್, ಹೇಗೆ ಅನ್ಸುತ್ತೆ ನಿಮ್ಗೆ ಇದೆಲ್ಲ?
ಸರ್, ಮೊದಲಿಗೆ ನಮಸ್ಕಾರ, ತುಂಬಾ ತುಂಬಾ thank you. ಹೇಗೆ ಅನಿಸ್ತಾ ಇದೆ ಅಂತಂದ್ರೆ, ಒಂದು ಕಲೆಯನ್ನ ಬೆಳೆಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೇವೆ, ಆ ಒಂದು ಪ್ರಯತ್ನಕ್ಕೆ ಒಂದು ನಮ್ಗೆ ಒಂದು ಒಳ್ಳೆಯ ಅವಕಾಶ ಇಲ್ಲಿ ಸಿಕ್ಕಿದೆ. ಯಾಕಂದ್ರೆ ಹುಬ್ಬಳ್ಳಿಯಲ್ಲಂತೂ ಬಹಳಷ್ಟು ಕ್ಲಾಸ್ ಇದ್ದಾರೆ, ಎಷ್ಟೋ ವಿದ್ಯಾರ್ಥಿಗಳು ನಮ್ಮವರೇ ಬೇರೆ ಕಲಿಸ್ತಾ ಇದ್ದಾರೆ. ಏನೋ ಒಂದು ಅವಕಾಶ ಬಂತು ಕಿ ನೂಲುವೆಯಲ್ಲಿ ಒಂದು ಮಾಡಿ ಸರ್ ಅಂತ ನಮ್ಮ ಶಿಲ್ಪಾ ಮೇಡಮ್ ಅವರು ಮತ್ತು ಅವ್ರ ಪತಿ ವಿಜಯ್ ಅವರು ಕೇಳ್ಕೊಂಡ್ರು. ಮತ್ತೆ ಅದೇ ರೀತಿಯಾಗಿ ಭರತನಾಟ್ಯ ಟೀಚರ್ ಆದ ಶೈಲಾ ಮೇಡಮ್ ಅವರು ಕೇಳ ಹೇಳಿದ್ರು. ಏನೋ ಅನಿಸ್ತು. ಆಮೇಲೆ ಇನ್ನೊಂದು ನನಗೆ ಮಕ್ಕಳ ಜೊತೆ ಆಟ ಆಡೋ ಅಂದ್ರೆ ಬಹಳ ಇಷ್ಟ. ಆಮೇಲೆ ಒಂದು ಹುದುಗಿರುವ ಕಲೆಗಳನ್ನ ತೆಗಿಬೇಕು, ತೆಗೆದು ಅದನ್ನ ಪಾಲಿಶ್ ಮಾಡಿ ಮುಂದೆ ಕಳಿಸ್ಬೇಕು ಅನ್ನೋ ಒಂದು ಚಿಕ್ಕ ಪ್ರಯತ್ನ ಮೊದಲಿಂದಲೂ ಇದೆ. ಅದೇ ರೀತಿ ನಡೆದಿದೆ. ಮೂವತ್ತೇಳು ನಾಲ್ಕು ವರ್ಷ ಆಯ್ತು ಹೆಚ್ಚು ಕಡಿಮೆ ಈ ಕಲೆ ವಿಭಾಗದಲ್ಲಿದ್ದು. ಸೊ ಆ ಕಾರಣಕ್ಕೆ ಒಂದು ನೂಲಿಯ ಮಕ್ಕಳಿಗೆ ಯಾಕೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನೂಲಿಗೆ ಬಂದು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ.
ಈಗಾಗಲೇ ಎಷ್ಟು ದಿನ ಸರ್ ಕ್ಲಾಸ್ ಶುರು ಮಾಡಿ ಇಲ್ಲಿ?
ಆ ಸರ್, ಈಗ ರೀಸೆಂಟ್ಲಿ ಮೂರು ತಿಂಗಳಾಗಿದೆ, ಮೂರು ಮೂರುವರೆ ತಿಂಗಳಾಗಿದೆ.
ಕೇವಲ ಹ್ಮ್
ಆದ್ರೆ ಇವ್ರು ಮಾತ್ರ ಸುಮಾರು ಒಂದು ಆರು ತಿಂಗಳಿಂದ ನನ್ನ ಜೊತೆ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆ ಇವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, she something like ಸರ್ವ ಕಲಾವಲ್ಲಭೆ ಅಂತಾರಲ್ಲ, ಆ ರೀತಿಯಾಗಿ ಭರತನಾಟ್ಯ ಇರ್ಬೋದು, ಜಾನಪದ ಇರ್ಬೋದು, ವೆಸ್ಟರ್ನ್ ಇರ್ಬೋದು, ಸಿನಿಮಾ ಡಾನ್ಸ್ ಇರ್ಬೋದು, ಅಥವಾ ವಚನದ ನೃತ್ಯ ಇರ್ಬೋದು, ಆಮೇಲೆ ಆಲ್ಮೋಸ್ಟ್ ಆಲ್ ಇನ್ಕ್ಲೂಡಿಂಗ್ ಯೋಗ ಜೊತೆಗೂ ಕೂಡ ನೃತ್ಯವನ್ನು ಮಾಡುವಂತ ಕೆಪಾಸಿಟಿ ಅಷ್ಟೊಂದು ಆ, ಬೆಳೀತಾ ಇರೋ ಚಿಗುರು ಅಂತಾರಲ್ಲ, ಆ ರೀತಿಯಾಗಿ ಈ ಚಿಗುರು ನಾವು ಈಗಲೂ ಸ್ವಲ್ಪ ನೀರು ಹಾಕಿದ್ರೆ ಅದು ಮುಂದೆ ಬಹಳ ದೊಡ್ಡ ಕಲಾವಿದ ಆಗ್ಬೋದು ಅನ್ನೋ ಒಂದು ಒಳ್ಳೆಯ ಒಂದು ಆಸೆ. ಸರ್, ಯಶೋಗಾಥೆ ಅನ್ನೋ ಹೆಸರಿನಲ್ಲೇ ಇದೆ ಕಿ ನೀವು ಒಂದು ಕಲೆಗಳನ್ನ ಅಥವಾ ಬೇರೆ ಬೇರೆ ವಿಭಿನ್ನ ಪ್ರಕಾರದ ವಸ್ತುಗಳ ಅಥವಾ ಮಕ್ಕಳ ಬೆಳವಣಿಗೆಯನ್ನು ಮಾಡ್ತಾ ಇದ್ದೀರಾ. ಆ ಬಹಳ ತುಂಬಾ ಸಂತೋಷ ಅನ್ಸುತ್ತೆ. ಆ ಒಂದು ಸಂಪೂರ್ಣ ವಾರ್ತೆ ಬಗ್ಗೆ ಅಂತೂ ನಾವಂತೂ ನೋಡ್ತಾನೆ ಇರ್ತೇನೆ ಅವಾಗ ಅವಾಗ. ಆ, ಯಾಕೆಂದ್ರೆ ಮಕ್ಕಳು ಅವಾಗಿರ್ತಾರೆ, ನಾವು ಮಕ್ಕಳು ಪ್ರೀತಿ ಕಾಣುವುದು, ಕಲಿಸ್ಬೋದು, ಆ, ಏನೋ ಒಂದು ನಮ್ಮ ಕರ್ತವ್ಯ ನಾವು ಮಾಡ್ಬೋದು. ಆದ್ರೆ ಅದಕ್ಕೆ ಪಾಲಕರ ಒಂದು ಆ ಏನೋ ಒಂದು ಸಹಕಾರ ಇದೆಯಲ್ಲ, ಅದು ಬೇಕಾಗುತ್ತೆ. ಆ ಸಹಕಾರ ಸಿಕ್ಕಂತ ಈ ಮಗು ಪುಣ್ಯವಂತೆ ಅಂತ ಹೇಳಲಿಕ್ಕೂ ಕೂಡ ನಾನು I am happy.
ನಮ್ಗೆ ಒಳ್ಳೇದು ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ ರೀ.
ಖುಷಿ ಅನ್ಸುತ್ತೆ. ಸೊ ಮಗಳನ್ನ ಮುಂಚೆ ಹುಬ್ಳಿ ಕಳಿಸ್ಕೊಡ್ತಿದ್ರಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹೇಗೆ?
ಹುಬ್ಳಿಗೆ ಏನು ಕಳಿಸ್ತಿದ್ದಲ್ರಿ, ದೊಡ್ಡ ಮಗ ಕರ್ಕೊಂಡು ಹೋಗಿದ್ನಿ ನಾನು, ಮಾನಸ ಅಂತೇಳಿ ರೀ.
ಹ್ಮ್ ಹ್ಮ್ ಹ್ಮ್
ಆಕಿ ಒಂದನೇ ನರ್ಸರಿ ಇದ್ದಾಗ ನಮಗೊಂದು ಆಸೆ, ಇಲ್ಲಿ ಭರತನಾಟ್ಯ ಚಲೋ ಇದ್ರು ಊರಾಗ, ನಮ್ಮ ಮಗಳು ಕಳಿಸ್ಬೇಕಂತ ಒಂದು ಆಸೆ ಇತ್ತು ರೀ ನಮಗೆ.
ಹ್ಮ್ ಹ್ಮ್ ಓಕೆ.
ಅವಾಗ ನಾನು ಬೈಕ್ ಮೇಲೆ ಟ್ರೈನಿಂಗ್ ಕರ್ಕೊಂಡು ಹೋಗಿದ್ನಿ ರೀ. ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಮನೆಗೆ ಅವರು ಮನೆ ಕರ್ಕೊಂಡು ಹೋದಾಗ ಅಳ್ತಿದ್ಲು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬೈಕ್ ಮೇಲೆ ಒಡ್ನಿ ಕಟ್ಕೊಂಡು ನಿದ್ದೆ ಮಾಡ್ತಿದ್ಲು. ಕರ್ಕೊಂಡು ಒಂದು ಐದು ವರ್ಷ ಟ್ರೈನಿಂಗ್ ಮಾಡೇನಿ ರೀ ಹುಬ್ಳಿಗೆ.
ಹ್ಮ್
ಅವ್ರು ಎಲ್ಲಿ ಕ್ಲಾಸ್ ಹಾಕ್ತಾರೆ ಅಲ್ಲಿ ಕರ್ಕೊಂಡು ಹೋಗಿದ್ನಿ ರೀ.
ಓಕೆ.
ಅವಾಗ ಲಾಕ್ಡೌನ್ ಎರಡು ಸಾವಿರ ಹತ್ತೊಂಬತ್ತು ಲಾಕ್ಡೌನ್ ಆತು ರೀ. ಅವಾಗ ಏನಾಯ್ತು ರೀ, ಅಲ್ಲಿ ಕರ್ಕೊಂಡು ಹೋಗೋದು ಒಂದು ಸ್ವಲ್ಪ ಗ್ಯಾಪ್ ಆತು. ಏನೋ ನಮ್ಮ ಊರಾಗ ಒಟ್ಟು ಹಾಕ್ಯಾರತ್ತೆ ನಮ್ಮ ಶೈಲಾ ಕೊಟ್ಟಿಗೆ ಮೇಡಮ್ ಅಂತೇಳಿ ಅವ್ರನ್ನ ಇಲ್ಲೇ ನೂಲಿಯಾಗ ಮಾಡ್ರಿ ಅಂತೇಳಿ ನಾವು ಅವಕಾಶ ಕೊಟ್ಟೆವು ಅವ್ರಿಗೆ.
ಹ್ಮ್ ಹ್ಮ್
ಒಬ್ಬರು ಇಬ್ಬರು ಬರಕ್ಕೆ ಚಾಲು ಮಾಡಿದ್ರೆ ನಮ್ಮ ಊರಾಗ ಯಾರು ಕಲ್ಸೋರು ಇದ್ದಿದ್ದಿಲ್ಲ. ನಮ್ಮ ಹುಡುಗಿ ಒಬ್ಬರನ್ನ ದೊಡ್ಡ ಮಗ ಮಾನಸ ಅಂತ ಕರ್ಕೊಂಡು ಹೋಗಿದ್ನಿ ರೀ.
ಹ್ಮ್ ಹ್ಮ್
ನಾವು ಕರ ಸಾಲಿ ಕಲ್ತಿಲ್ಲ, ನಮ್ಮ ಮಕ್ಕಳನ್ನಾರು ಕಲ್ಸ್ರ ಕಲ್ಸಿರತ್ತೆ ಒಂದು ಆಸೆ ಇತ್ತು ರೀ ಅದು. ಅವಾಗ ಒಬ್ರು ಇಬ್ಬರು ಒಂದು ಐವತ್ತು ಭರತನಾಟ್ಯ ಚಂದ ಹುಡುಗರು ಆಗ್ಯಾವ್ರಿ ಇಲ್ಲಿ. ನೂಲಿ ಶರವಡ ಅದ್ರ ಮುಂಚೆ ಆಗ್ಯಾವ್ರಿ.
ಹ್ಮ್ ಹ್ಮ್ ಓಕೆ, ಸೊ ಅದ್ರೊಳಗೆ ಮತ್ತೆ ನಿಮ್ಮ ಸಣ್ಣ ಮಗಳ ಒಬ್ಬಾಕಿ ರಾಗ ಶೇರಾಳಿಗ ಆಕೆ ಹೆಂಗ ಅನ್ಸುತ್ತೆ ಆಕ್ಟಿವಿಟೀಸ್?
ಹಾಂ ಸರಿ, ಗಗನಂದು ಆಕ್ಟಿವಿಟಿ ಚಲೋ ಅನ್ಸೈತ್ರಿ.
ಹ್ಮ್ ಹ್ಮ್
ಹಂಗಾರ ಆಕ್ಟಿವ್ ಅದಾಳ್ರಿ ಮಾಡಕ್ಕೆ. ಯಾವ್ದು ಹೇಳಿದ್ರು ಡ್ಯಾನ್ಸ್ ಮಾಡಕ್ ಭರತನಾಟ್ಯ ಆಗಲಿ ಭರತನಾಟ್ಯ ಮಾಡ ಮನೆ ಒಳಗೆಲ್ಲ ಇರ್ತಾಳ್ರಿ, ಏನು ಸಮಸ್ಯೆ ಇಲ್ಲ.
ಭರತನಾಟ್ಯ ಮಾಡ್ತಾಳೆ. ಮನೆ ಒಳಗೆಲ್ಲ ಹೆಂಗಿರ್ತಾಳ್ರಿ? ಹ್ಮ್ ಹ್ಮ್ ಹ್ಮ್
ನಾವ್ ಹೇಳಿದ ಕೆಲಸ ಮಾಡ್ತಾಳ್ರಿ.
ಆಕೆ ತುಂಟಾಟಕ್ಕೆ ಆಡು
ಒಟ್ಟು ಒಟ್ಟು ಒಂದ್ ಈಟ ಹಾಡು ಹಾಡೋದು, ಡ್ಯಾನ್ಸ್ ಮಾಡೋದು, ನಾವೆಲ್ಲ ಅಂದ್ರು ಮಾಡಕ್ ಮಾಡ್ತಾಳ, ಚಲೋ ಮಾಡ್ತಾಳ್ರಿ. ಒಂದೀಟ್ ಹೊರಟ್ ಅದಾಳ್ರಿ.
ಭಾಳ ಕಾಟ ಕೊಡ್ತಾಳೇನ್ರಿ?
ಕಾಟ ಏನು ಇಲ್ರಿ. ಒಟ್ಟು ಏನ್ ಹೇಳ್ತಾರ ಅವ್ರು ನಾವು ತಂದು ಕೊಡ್ತಾವ್ರಿ.
ಆಕಿ ಎದ್ರಾಗ ಜಾಸ್ತಿ ಹಠ ಹಿಡಿದು ಜಾಸ್ತಿ ನನಗೆ ಬೇಕಾ ಬೇಕಿದ?
ಏನಿಲ್ರಿ, ಏನಾರ ಅಪ್ಪಾಜಿ ತಮ್ಮ ಅಂತ ಹೇಳ್ತಾರ್ರಿ. ಏನ್ ತಿನ್ಸ್ಬೇಕಂದ್ರ ಊಟ ಕಡಿಮೆ, ಸ್ವೀಟ್ ಏನ ತಮ್ಮ ಅಂತ ಹೇಳ್ತಾರ್ರಿ.
ಓ, ಅಂದ್ರೆ ಜಾಸ್ತಿ ತಿಂಡಿ ತಿನಿಸು ಹೊರಗಿನ ಭಾಳ, ಅದು ಊಟ ಮಾಡೋದು ಕಮ್ಮಿ.
ಹ್ಞೂ ರೀ, ಊಟ ಒಟ್ಟು ಕಡಿಮೆ ಹುಡುಗರಿಗೆ ರೀ.
ಓಕೆ, ಅದನ್ನ ಬಿಟ್ರೆ ಯಾವ್ದಾರ ಒಂದರೆ ಯಾವ್ದಾದ್ರ ನನಗೆ ಇದು ಬೇಕಾ ಬೇಕಂತ ಹಠ ಕುತ್ಕೊಂಡಿದ್ದು ಏನ್ ಹೇಳಿ ಮಗುವಿನ
ಹ್ಮ್ ಏನ್ ಏನ್ ಹಠ ಹಠ ಏನು ಹಠ ಇಂಪಾರ್ಟೆಂಟ್ ನೋಡ್ರಿ.
ಸರ್ ಅನ್ಸೋದೇನ್ ಸರ್, ತುಂಬಾ ಪ್ರೀತಿ ಮಗಳು ನಮ್ಮ ಮನೇಲಿ.
ಆಕ್ಟಿವಿಟೀಸ್ ಎಲ್ಲ ನೋಡಿ
ಇವ್ರು ಬೇಸಿಕಲಿ ಓದ್ತಾ ಇರೋದು ಕನ್ನಡ ಶಾಲೆಯಲ್ಲಿ, ಕನ್ನಡ ಶಾಲೆ ಪ್ರತಿಭೆ ಅಂತಾನೆ ಹೇಳ್ಬೋದು. ನಮ್ಮ ಮನೇಲಿ ಒಟ್ಟಾರೆಯಾಗಿ ಆರ್ ಜನ ಮಕ್ಳು, ಎರಡು ಗಂಡು ಮೊಮ್ಮಕ್ಕಳು, ನಾಲ್ಕು ಹೆಣ್ಣು ಮೊಮ್ಮಗಳು. ನಮ್ಮ ಮನೇಲಿ ಡಾನ್ಸ್ ಅಂತ ಪ್ರಾರಂಭ ಆಗಿದ್ದು ಮೊದಲನೇದಾಗಿ ಮೊದಲೇ ಮನೆ ಹೆಣ್ಣು ಮಗಳು ಮಗಳೇ ಮಾನ್ಸ ಕಾಲ್ವಾಡ್ ಅಂತ. ಆಕೆ ಅತ್ಯಂತ ಆಮ್, ಒಂದು ಸುಂದರವಾದ ನೃತ್ಯಗಾರ್ತಿ ಅಂತಾನೆ ಹೇಳ್ಬೋದು. ಅವಳಿಂದಾನೇ ನೃತ್ಯ ನಮ್ಮ ಮನೇಲಿ ಪ್ರಾರಂಭ ಆಯ್ತು. ಆಕೆ ಆಕೆ ನೆಕ್ಸ್ಟ್ ಜನರೇಷನ್ ಇವಳು, ಇವಳು ನೆಕ್ಸ್ಟ್ ಜನರೇಷನ್ ನನ್ನ ಮೈದ್ನನ್ ಮಗಳು ವೃಕ್ಷ ಅಂತ, ಆಕೆ ಜನರೇಷನ್ ನೆಕ್ಸ್ಟ್ ನನ್ನ ಮಗಳು ಶ್ರಾವ್ಯ ಅಂತ ಹೇಳಿ ನಾವೆಲ್ಲರೂ ನೃತ್ಯಕ್ಕೆ ಅಗಾಧವಾದಂತ ಒಂದು ಬೆಲೆನ ಕೊಡ್ತೀವಿ ಅಂತಾನೆ ಹೇಳ್ಬೋದು ಸರ್.
ಈಗೇನ್ ಎಲ್ಲರ ಇಡೀ ಕುಟುಂಬನ ಡ್ಯಾನ್ಸ್ ಮಾಡ್ಸೋಕ್ ಮಾಡಿದೀರಾ?
ಹೌದು, ಎಕ್ಸಾಕ್ಟ್ಲಿ. ಎಲ್ ಮಕ್ಕಳಲ್ಲಿ ಪಠ್ಯೇತರ ಚಟುವಟಿಕೆಯ ಜೊತೆ ಸಹಪಠ್ಯ ಚಟುವಟಿಕೆಗಳು ಇರ್ಬೇಕು. ಬರೀ ಓದು ಓದು ಓದು, ಮನೆಗ್ ಬಂದ್ರೆ ಓದೋದು, ಶಾಲೆಗೆ ಹೋದ್ರೆ ಓದೋದು, ಟ್ಯೂಷನ್ ಅಲ್ಲೂ ಓದೋದು, ಬರೀ ಓದು ಓದು ಅಂದ್ರೆ ಮಕ್ಕಳಿಗೆ ಬೇಜಾರಾಗುತ್ತೆ ಸರ್. ಅದಕ್ಕೆ ಕೂಡ ಪಠ್ಯೇತರ ಚಟುವಟಿಕೆಯ ಜೊತೆ ಸಹಪಠ್ಯ ಚಟುವಟಿಕೆಗಳು, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಇದ್ರೆ ಮಕ್ಕಳ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಸೊ ನಮಗೂ ಒಂದು ಫ್ರೆಶ್ ಇರುತ್ತೆ. ಬರೀ ಓದು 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 ಅಂದ್ರೆ ಅವಕ್ಕೂ ಬೇಜಾರಾಗುತ್ತೆ ಅಂತಾನೆ ಹೇಳ್ಬೋದು ಸರ್.
ನನ್ನ ಹೆಸರು ವಿಜಯಲಕ್ಷ್ಮಿ ಮದಪ್ಪ ಗಿರಣ್ಣವ್ರ ಅಂತ ಹೇಳ್ರಿ. ಇವಳು ನಮ್ಮ ಅಂಕಲ್ ಮಗಳು, ಅಂದ್ರೆ ನಮ್ಮ ಮನೆಯವರ ಅಕ್ಕ ಅವ್ರ ಮಗಳು. ಇವರಿಬ್ರು ಒಂಥರ ಟ್ವಿನ್ಸ್ ಇದ್ದಂಗೆ, ಬೇರೆ ಬೇರೆ ಇರಂಗಿಲ್ಲ. ಇವು ಡಾನ್ಸ್ ಅಂದ್ರೆ ಇವು ಬೇಕೇ ಬೇಕು.
ಆಕ್ಚುಲಿ ನನ್ ಮಗಳಿಗೆ ಡ್ಯಾನ್ಸ್ ಅಂದ್ರೆ ಅಷ್ಟು ಗೊತ್ತಿರ್ತಿದಿಲ್ಲ, ಏನ್ ಸ್ಟೆಪ್ಸ್ ಅಂದ್ರೆ ಗೊತ್ತಿರ್ತಿದಿಲ್ಲ. ಆಕ್ಚುಲಿ ಅವಾಯ್ಡ್ ಮಾಡ್ದೆ, ಬೇಡ ಮಾಡೋದು ಅಂತ ಹೇಳಿ. ಬಟ್ ಇವ್ರ ಜೊತೆಗೆ ಈಕಿ ಬಂದ್ರಷ್ಟೇ ನಾ ಬರ್ತೀನಿ ಅಂತ ಹೇಳಿ ಈಕಿ ಫೋರ್ಸಬಲ್ ಮಾಡಿದ ಸಲುವಾಗಿ ನನ್ ಮಗಳು ಈಕಿ ಜೋಡಿನೇ ಸತತವಾಗಿ ಡ್ಯಾನ್ಸ್ ಕಲಿತಾ ಇದ್ದಾಳೆ. ಸಿಕ್ಕಾಪಟ್ಟೆ ಪ್ರೋಗ್ರಾಮ್ ಕೂಡ ಕೊಟ್ಟಿದ್ದಾರೆ. ಅದೇ ಒಂದು ಹೆಮ್ಮೆ ಸರ್. ಎಲ್ಲಾ ಕಡೆ ಹೋದ್ರೆ ಅವಾರ್ಡ್ ತಗೊಂಡ್ಬರ್ತಾರ. ಆಕ್ಚುಲಿ ನನಗೆ ಡ್ರೀಮ್ ಇತ್ತು ಭರತನಾಟ್ಯ ಮಾಡ್ಬೇಕು, ಕಲಿಬೇಕು ಅಂತ. ನಮ್ಮ ಹಳ್ಳಿಯವರೆಲ್ಲ ಸಪೋರ್ಟ್ ಇರ್ತಿದ್ದಿಲ್ಲ ಪೇರೆಂಟ್ಸ್. ಕಳಿಸ್ಬೇಕಂದ್ರೆ ಊರವ್ರು ಸ್ವಲ್ಪ ಅಗ್ರೆಸಿವ್ ಆಗಿ ಮಾತಾಡೋದು, ಯಾಕೆ ಕಳಿಸ್ತೀರಿ. ಸಿಕ್ಕಾಪಟ್ಟೆ ಖುಷಿ ಇದೆ ಸರ್.
ಖುಷಿ ಇದೆ.
ಎರಡು ಮಕ್ಕಳು ಬಹಳ ಚಂದ ಪ್ರಾಕ್ಟೀಸ್ ಮಾಡೋ ಅವ್ರದ್ದು ಎಫರ್ಟ್ಸ್ ಬಹಳ ಇದೆ. ಅವ್ರು ಮಾವ ಈ ಮಾವನ್ ಬಿಟ್ಟು ಆಕ್ಚುಲಿ ನನ್ ಮಗಳು ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರ ಮಗಳೇ ಅಂತ ನಾವು ಇದು ಮಾಡ್ತೀವಿ. ನಾವು.